ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಕೇಳುವ ಕತೆಗಳು ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರ ಮೂಲಕ ಮತ್ತಷ್ಟು ಪ್ರೋತ್ಸಾಹ ಕೊಡೋದನ್ನ ದಯವಿಟ್ಟು ಮರಿಬೇಡಿ. Preethiya Niriksheyalli ಕಥೆಯ ಹದಿನೈದನೇ ಅಧ್ಯಾಯವನ್ನು ನೀವೆಲ್ಲೂ ಕೇ ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹದಿನಾರನೇ ಅಧ್ಯಾಯದ ನಿರೀಕ್ಷೆಯಲ್ಲಿರೋ ನಿಮಗೆ ಒಂದು ಮಾತು. Preethiya Niriksheyalli ಕಥೆಯ ಎಲ್ಲ ಅಧ್ಯಾಯಗಳನ್ನು ಒಮ್ಮೆಲೇ ಓದಬೇಕು ಅಂತ ಅನಿಸಿದ್ರೆ ಪ್ರತಿಲಿಪಿಯಲ್ಲಿ ಓದಬಹುದು. ಪ್ರತಿಲಿಪಿಯ ಪೇಜ್ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಶೇರ್ ಮಾಡಿರ್ತೀವಿ, ದಯವಿಟ್ಟು ಒಮ್ಮೆ ಚೆಕ್ ಮಾಡಿ. ಹದಿನೈದನೇ ಎಪಿಸೋಡ್ನಲ್ಲಿ ಗೌರಮ್ಮನವರು ಊರಿನಿಂದ ಬೆಂಗಳೂರಿಗೆ ಬಂದಿರ್ತಾರೆ. ಅವರನ್ನ ಕೆಳಗಡೆ ಇರೋ ರೂಮ್ನಲ್ಲಿ ಬಿಟ್ಟು ಮೇಲ್ಗಡೆ ಇರೋರು ತಮ್ಮ ತಮ್ಮ ರೂಮ್ಗಳನ್ನು ಶಿಫ್ಟ್ ಮಾಡ್ಕೊಳ್ಳೋದ್ರಲ್ಲಿ ವಿಶ್ವಾಸ್, ಉಲ್ಲಾಸ್ ಮತ್ತೆ ಬಾಂಧವ್ಯ ಬ್ಯುಸಿಯಾಗಿರ್ತಾರೆ. ಆಗ ವಿಶ್ವಾಸ್ ಬಾಂಧವ್ಯಳ ಹತ್ರ, ನೀನು ಕಣ್ಣಿಗೆ ನಮ್ಮ ಅಣ್ಣ ಒಬ್ಬ ಕಂಡ್ರೆ ಸಾಕು ಬಿಡು, ಬೇರೆ ಯಾರಾದ್ರೂ ಕಾಣಿಸಿದ್ರೂ ಕಾಣಿಸದೇ ಇರೋ ತರ ಇರ್ತ್ಯಾ ಅಂತ ರೇಗಿಸಿದ್ದ. ವಿಶ್ವಾಸ್ ಮಾತು ಕೇಳಿ ಉಲ್ಲಾಸ್ ಮತ್ತೆ ಬಾಂಧವ್ಯ ಇಬ್ರು ಆಶ್ಚರ್ಯದಿಂದ ಅವನ ಕಡೆ ನೋಡ್ತಾ ಇದ್ರು. ಆಗ ವಿಶ್ವಾಸ್, ಹಾ ಅದು ಅಣ್ಣ ಎಷ್ಟೇ ಆದ್ರೂ ನಿನ್ನ ಕ್ಲಾಸ್ಮೇಟ್ ಕಮ್ ಫ್ರೆಂಡ್ ಅಲ್ವಾ, ಅವನಿಗೆ ಹೆಲ್ಪ್ ಮಾಡಬೇಕು ಅಂತ ಅಂದಾಗ ನಾವ್ಯಾರೂ ನಿನ್ ಕಣ್ಣಿಗೆ ಬೀಳಲ್ಲ ಅಂತ ಹೇಳ್ದೆ ಅಷ್ಟೇ ಅಂತ ಏಕೋ ಏನೋ ಒಂದು ಹೇಳಿ ನುಣುಚ್ಕೊಂಡ್ಬಿಟ್ಟ. ಆಗ ಬಾಂಧವ್ಯ, ಓ ಹಾಗ, ಸರಿ ಬಾ, ನನ್ನ ರೂಮ್ ಖಾಲಿ ಮಾಡ್ಕೊಡ್ ಆಗಿದೆ, ಬಾಡ್ರೂಮ್ನಲ್ಲಿ ಬಟ್ಟೆ ಜೋಡಿಸೋದಿಕ್ಕೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ವಿಶ್ವಾಸ್ನ ಕರ್ಕೊಂಡು ತಾನು ಮೊದಲ ಇದ್ದ ರೂಮ್ಗೆ ಕರ್ಕೊಂಡು ಬಂದ್ಲು. ತನ್ನೆಲ್ಲ ಬಟ್ಟೆ ಬುಕ್ಸ್ಗಳನ್ನು ಎತ್ತಿಟ್ಟ ಉಲ್ಲಾಸ್ ಬಾಂಧವ್ಯ ತಂದಿಟ್ಟ ಲಗೇಜ್ ಕಡೆಗೊಮ್ಮೆ ನೋಡ್ದ. ಎಲ್ಲವನ್ನು ಒಪ್ಪವಾಗಿ ಜೋಡಿಸಿಟ್ಟು ಅದನ್ನು ಹಾಗೆಯೇ ಅವನ ರೂಮ್ಗೆ ತಂದಿಟ್ಟಿದ್ಲು. ಆಗ ಮನಸ್ಸಿನಲ್ಲೇ ಇವನು ಪರವಾಗಿಲ್ಲ, ಎಲ್ಲ ನೀಟಾಗಿಟ್ಕೊಂಡಿದ್ದಾಳೆ ಅಂತ ಅಂದ್ಕೊಂಡ. ತನ್ನೆಲ್ಲ ಲಗೇಜ್ ತೆಗೆದುಕೊಂಡು ಇನ್ನೊಂದು ರೂಮ್ಗೆ ಬಂದಾಗ ಬಾಂಧವ್ಯ ಉಲ್ಲಾಸ್ನ ಬಟ್ಟೆ ಬರೆಗಳನ್ನೆಲ್ಲ ನೀಟಾಗಿ ಜೋಡಿಸ್ತಾ ಇದ್ಲು. ಅವಳಿಗೆ ಪೂರ್ತಿ ಕೆಲಸ ವಹಿಸಿ ಮಂಚದ ಮೇಲೆ ಕಾಲ್ ಚಾಚ್ಕೊಂಡು ಕುಳಿತಿದ್ದ ಉಲ್ಲಾಸ್. ಅವನನ್ನು ಕಂಡ ವಿಶ್ವಾಸ್, ಲೋ ಏನೋ ಇದು, ಅವಳು ಜೋಡಿಸೋದಿಕ್ಕೆ ಹೆಲ್ಪ್ ಬೇಕಾ ಅಂತ ಕೇಳಿದ್ದೆ ತಡ, ಎಲ್ಲ ಅವಳ ಕೈನಲ್ಲೇ ಮಾಡಿಸ್ತಾ ಇದ್ದೀಯಲ್ಲ ಅಂತ ರೇಗಿದ್ದ. ಆಗ ವಿಶ್ವಾಸ್, ಮಾಡ್ಲಿ ಬಿಡೋ ಅಣ್ಣ, ನಾನ್ ಜೋಡಿಸಿದ್ರೆ ಸರಿಯಾಗಿ ಜೋಡಿಸೋದಿಲ್ಲ ಅಂತ ಅಂದ್ಲು, ಸೊ ಅವಳೇ ಮಾಡ್ಲಿ ಅಂತ ಬಿಟ್ಬಿಟ್ಟೆ. ಹೌದು, ಅವಳ ಕೈನಲ್ಲಿ ಕೆಲಸ ಮಾಡಿದ್ರೆ ನಿನಗೇನ್ ಕಷ್ಟ ಅಂತ ಕೇಳ್ದ. ಆಗ ಉಲ್ಲಾಸ್, ಕಷ್ಟ ಏನಿಲ್ಲ, ನೀನಿಷ್ಟು ಮೈಗಳ್ಳ ಅಂತ ಗೊತ್ತಿರ್ಲಿಲ್ಲ ಅಂತ ಹೇಳಿ ಬಾಂಧವ್ಯಳ ಕಡೆ ತಿರುಗಿ, ಬಾಂಧವ್ಯ ಇವನ್ ಮೊದಲೇ ಸೋಂಬೇರಿ, ಎಲ್ಲಾ ಕೆಲಸ ನೀನ್ ಮಾಡ್ಕೊಟ್ಟು ಅವನನ್ನ ಮತ್ತಷ್ಟು ಸೋಂಬೇರಿ ಮಾಡ್ತಿದ್ಯಾ ನೀನು ಅಂತ ಅಂದ ಉಲ್ಲಾಸ್. ಆಗ ಬಾಂಧವ್ಯ, ಹಾಗೇನಿಲ್ಲ, ನನ್ನ ಎಲ್ಲಾ ಕೆಲಸ ಆಗಿತ್ತು, ಅದಕ್ಕೆ ಇವನ್ ಕೆಲಸ ಮಾಡ್ಕೊಟ್ಟೆ, ಬೇಕಿದ್ರೆ ನಿನಗೂ ಹೆಲ್ಪ್ ಮಾಡ್ತೀನಿ ಅಂತ ಅಂದ್ಲು. ಆಗ ಉಲ್ಲಾಸ್, ಎಲ್ಪೆಲ್ಲ ಏನೂ ಬೇಡ, ಬೇಕಿದ್ರೆ ನಾನೇ ಕೇಳ್ತೀನಿ ಅಂತ ಅಂದ.
ತಾನಿರಬೇಕಿರೋ ರೂಮ್ಗೆ ಬಂದ ಬಾಂಧವ್ಯ ತನ್ನೆಲ್ಲ ವಸ್ತುಗಳನ್ನು ಜೋಡಿಸಿಟ್ಟು ಅಜ್ಜಿಯ ಜೊತೆ ಮಾತನಾಡುತ್ತಾ ಕಾಲ ಕಳೆದ್ಲು. ನಂತರ ಸುಧಾ ಎಲ್ಲರನ್ನೂ ಊಟಕ್ಕೆ ಕರೆದಾಗ ಊಟ ಮುಗಿಸಿ ಬಂದು ಮತ್ತೆ ಅಜ್ಜಿ ಜೊತೆ ಮಾತಾಡ್ತಾ ಕೂತಿದ್ರು. ಅಜ್ಜಿ ಮನೆಗೆ ಬಂದಿರೋದ್ರಿಂದ ಮಾತು, ನಗು, ಖುಷಿ ಎಲ್ಲವೂ ದುಪ್ಪಟ್ಟಾಗಿತ್ತು. ಊಟ ಮುಗಿಸಿ ರೂಮಿಗೆ ಬಂದ ಬಾಂಧವ್ಯ ಲ್ಯಾಪ್ಟಾಪ್ ತೆರೆದು ಫೇಸ್ಬುಕ್ ಓಪನ್ ಮಾಡಿದ್ಲು. ಫೇಸ್ಬುಕ್ನಲ್ಲಿರೋ ಪೋಸ್ಟ್ಗಳನ್ನು ನೋಡ್ತಾ ಇರಬೇಕಾದ್ರೆ ಉಲ್ಲಾಸ್ ಶಂಕರ್ ಅನ್ನೋ ಹೆಸರನ್ನ ನೋಡಿ, ಅರೆ ನಾನಿನ್ನೂ ಉಲ್ಲಾಸ್ಗೆ ಫ್ರೆಂಡ್ ರಿಕ್ವೆಸ್ಟ್ ಕಳಿಸೇ ಇಲ್ವಲ್ಲ, ಮೊದಲಾಗಿದ್ರೆ ನನ್ನ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡ್ತಾನೋ ಇಲ್ವೋ ಅನ್ನೋ ಭಯ ಇತ್ತು. ಆದರೆ ಇವಾಗ ರಿಕ್ವೆಸ್ಟ್ ಕಳಿಸಿ ಅದಕ್ಕೆ ರಿಕ್ವೆಸ್ಟ್ ಕಳಿಸದೆ ಸುಮ್ಮನೆ ಇದ್ದೆ. ಆದರೆ ಇವಾಗ ರಿಕ್ವೆಸ್ಟ್ ಕಳಿಸಿದ್ರೆ ಅಕ್ಸೆಪ್ಟ್ ಮಾಡೇ ಮಾಡ್ತಾನೆ, ಮಾಡಲಿಲ್ಲ ಅಂದರೆ ಮಾಡು ಅಂತ ನಾನೇ ಹೇಳ್ತೀನಿ ಅಂತ ಹೇಳ್ಕೊಂಡು ಅವನಿಗೆ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿದ್ಲು. ಇತ್ ಕಡೆ ಆನ್ಲೈನ್ನಲ್ಲೇ ಇದ್ದ ಉಲ್ಲಾಸ್ ಅವಳ ರಿಕ್ವೆಸ್ಟ್ ಕಂಡ ತಕ್ಷಣ ಅಕ್ಸೆಪ್ಟ್ ಮಾಡಿದ್ದ. ನೋಟಿಫಿಕೇಶನ್ ಬಂದದನ್ನು ಕಂಡ ಬಾಂಧವ್ಯ, I know accept ಮಾಡೇ ಮಾಡ್ತಾನೆ ಅಂತ ನನಗೆ ಗೊತ್ತಿತ್ತು, ಆನ್ಲೈನ್ ಇದ್ದ ಅಂತ ಅನ್ಸುತ್ತೆ ಅಂತ ಹೇಳ್ಕೊಂಡು ಅವನ ಪ್ರೊಫೈಲ್ನ ವಿಸಿಟ್ ಮಾಡಿ ಅವನು ಅಪ್ಲೋಡ್ ಮಾಡಿರೋ ಫೋಟೋಸ್ಗಳನ್ನೆಲ್ಲ ನೋಡ್ತಾ ಕೂತ್ಕೊಂಡ್ಲು. ನೋಡ್ತಾ ಅವಳಿಗವಳೆ ಮಾತಾಡ್ಕೋತಾ, ಪುಣ್ಯಾತ್ಮ ಫೇಸ್ಬುಕ್ನಲ್ಲಾದರೂ ಆಕ್ಟಿವ್ ಇದ್ದಾನೆ, ಓ ಹಳೆ ಫೋಟೋಸ್ ಅಪ್ಲೋಡ್ ಮಾಡಿದ್ದಾನೆ, ನಾನು ಇವನನ್ನ ಇಂಜಿನಿಯರಿಂಗ್ ಜಾಯ್ನ್ ಆದಮೇಲೆ ನೋಡಿದ್ದು, ಅದಕ್ಕೆ ಮುಂಚೆ ಕೂಡ ಚೆನ್ನಾಗಿಯೇ ಇದ್ದಾನೆ, ಆಫ್ಕೋರ್ಸ್ ಚೆನ್ನಾಗಿರ್ಲೇಬೇಕು ಅಂತ ಒಬ್ಳೆ ಮಾತಾಡ್ಕೊಂಡು ಅವನ ಫೋಟೋಸ್ ನೋಡೋದ್ರಲ್ಲೇ ಮೈ ಮರ್ತು ಬಿಟ್ಟಿದ್ಲು. ಅವನು ಅಪ್ಲೋಡ್ ಮಾಡಿದ್ದ ಹಳೆಯ ಫೋಟೋಸ್ ನೋಡುವಾಗ ತುಂಬಾ ಇಷ್ಟವಾದ ಒಂದು ಫೋಟೋಗೆ ಲೈಕ್ ಕೂಡ ಮಾಡಿಬಿಟ್ಟಿದ್ಲು. ಮಾಡಿದವಳು ಆಮೇಲೆ ಗಾಬರಿಯಿಂದ, ಅಯ್ಯೋ ಲೈಕ್ ಮಾಡಿಬಿಟ್ನಲ್ಲ, ಛೇ ನಾಲ್ಕು ವರ್ಷದ ಹಿಂದಿನ ಪಿಕ್ ಅದು, ನಾನು ಇವಾಗ ಲೈಕ್ ಮಾಡಿದ್ದೀನಿ, ಅವ್ನು ನೋಡಿ ಅಂದ್ಕೋತಾನೆ ಇವಳಿಗೆ ಮಾಡೋದಕ್ಕೆ ಬೇರೆ ಏನು ಕೆಲಸ ಇಲ್ಲದೆ ನನ್ನ ಪ್ರೊಫೈಲ್ ನೋಡ್ತಿದ್ದಾಳೆ ಅಂತ ಅಂದ್ಕೊಂಡ್ಲು. ಆಮೇಲೆ ತನಗೆ ತಾನೇ ಸಮಾಧಾನ ಮಾಡಿಕೊಂಡು, ಪರವಾಗಿಲ್ಲ, ಫೇಸ್ಬುಕ್ನಲ್ಲಿ ಯಾರಾದರೂ ಹೊಸದಾಗಿ ಫ್ರೆಂಡ್ ಆದರೆ ಅವ್ರ ಪ್ರೊಫೈಲ್ನ ಒಂದ್ಸಲ ವಿಸಿಟ್ ಮಾಡೋದೆಲ್ಲ ಕಾಮನ್ ಅಲ್ವಾ, ನನಗೆ ಆ ಫೋಟೋ ಇಷ್ಟ ಆಯಿತು ಅದಕ್ಕೆ ಲೈಕ್ ಮಾಡಿದೆ, ಅದರಲ್ಲಿ ತಪ್ಪೇನಿದೆ ಅಂತ ಸಮಾಧಾನ ಮಾಡಿಕೊಂಡು ತಾನು ಮಾಡ್ತಾ ಇದ್ದ ಕೆಲಸನ ಮುಂದುವರಿಸಿದ್ಲು. ಆಗ ನಿದ್ರೆ ಬರೋದಕ್ಕೆ ಶುರುವಾಯಿತು. ಸರಿ ನಿದ್ರೆ ಬರ್ತಿದೆ, ನಿನ್ನೆ ರಾತ್ರಿ ಎಲ್ಲ ಸರಿಯಾಗಿ ನಿದ್ರೆ ಮಾಡ್ತಿಲ್ಲ, ಮಲ್ಕೋತೀನಿ ಅಂತ ಹೇಳಿ ಲ್ಯಾಪ್ಟಾಪ್ನ ಎತ್ತಿಟ್ಟು ಮಲಗ್ ಮಲಗೋಕೆ ಸಿದ್ಧವಾದವಳು ಏನೋ ನೆನಪಾದ ಹಾಗೆ ಎದ್ದು ಕೂತ್ಕೊಂಡ್ಲು. ಅಯ್ಯೋ ಡೈರಿ ಬರೆಯೋದನ್ನೇ ಮರ್ತೋಗಿದ್ದೀನಿ ಅಂತ ಅನ್ಕೊಂಡು ಬೆಡ್ ಎತ್ತಿ ನೋಡಿದ್ಲು. ಅಯ್ಯೋ ಬೆಡ್ ಕೆಳಗೆ ಡೈರಿ ಇತ್ತಲ್ಲ ಎಲ್ಲೋಯ್ತು ಅನ್ಕೊಂಡವಳು ಮತ್ತೆ ನೆನಪು ಮಾಡಿಕೊಂಡು ತಾನು ಬೇರೆ ರೂಮಿಗೆ ಶಿಫ್ಟ್ ಆಗಿರೋದನ್ನ ಖಾತ್ರಿ ಆಯಿತು. ಅಯ್ಯೋ ಡೈರಿ ಅದೇ ರೂಮ್ನಲ್ಲಿ ಬಿಟ್ಬಿಟ್ಟಿದ್ದೀನಿ, ಡೈರಿ ತರೋದನ್ನ ಹೇಗೆ ಮರ್ತೆ ನಾನು, ಇವಾಗ ಹೋಗಿ ಅವರನ್ನ ಎಬ್ಸಿ ಡೈರಿ ತಗೊಂಡು ಬರ್ಲಾ ಅಂತ ಬೆಡ್ನಿಂದ ಕೆಳಗಡೆ ಇಳಿದವಳು ಟೈಮ್ ನೋಡಿದ್ಲು. ಬೇಡ, ತುಂಬ ಲೇಟ್ ಆಗಿದೆ, ಅವರಿಬ್ರು ಮಲಗಿರ್ತಾರೆ, ನಾಳೆ ಮರೀದೆ ಬೆಳಗ್ಗೆನೆ ತಗೋಬೇಕು ಅಂತ ಅನ್ಕೊಂಡು ನಿದ್ರೆಗೆ ಜಾರಿದ್ಲು. ಎಂದಿನಂತೆ ಮಾರನೇ ದಿನ ಕಾಲೇಜಿಗೆ ರೆಡಿಯಾದ ಬಾಂಧವ್ಯ ಡೈರಿ ವಿಷಯನ ಮರೆತುಬಿಟ್ಟು ಉಲ್ಲಾಸ್ ಜೊತೆ ದಿನನಿತ್ಯದ ಹಾಗೆ ಕಾಲೇಜಿಗೆ ಹೋದ್ಲು. ಕಾಲೇಜಿಗೆ ಬಂದ ಬಾಂಧವ್ಯಳಿಗೆ ನಿತ್ಯ, ಏನೇ ನೀನು ನಿನ್ನೆ ಹೇಳ್ದೆ ಕೇಳದೆ ಎಸ್ಕೇಪ್ ಆಗೋಗಿದ್ದೆ, ಮೆಸೇಜ್ಗೂ ರಿಪ್ಲೈ ಇಲ್ಲ ಅಂತ ಅಂದ್ಲು.
ಆಗ ಬಾಂಧವ್ಯ, ಉಲ್ಲಾಸ್ ಅವರ ಅಜ್ಜಿಗೆ ಹುಷಾರಿರ್ಲಿಲ್ಲ ಕಣೆ, ಅದಕ್ಕೆ ನೋಡ್ಕೊಂಡು ಬರೋಕೆ ಅಂತ ಎಲ್ಲರೂ ನಾವು ಅವ್ರ ಊರಿಗೆ ಹೋಗಿದ್ವಿ, ಮೊನ್ನೆ ನೈಟ್ ಅಲ್ಲೇ ಉಳ್ಕೊಂಡ್ವಿ, ಬರ್ತಾ ಅಜ್ಜಿನೂ ಕರ್ಕೊಂಡ್ ಬಂದ್ವಿ ಅಂತ ಹೇಳಿದ್ಲು. ಆಗ ನಿಶಾ, ಅವ್ರ ಅಜ್ಜಿಗೆ ಹುಷಾರಿಲ್ದಿದ್ರೆ ನೀವೆಲ್ಲ ಯಾಕೆ ಅಲ್ಲಿಗೆ ಹೋಗಿದ್ರಿ, ಅಂಕಲ್ ಬೆಂಗಳೂರಿಗೆ ಬಂದಿದ್ರು ಅಲ್ವಾ, ನೀನ್ ಅವ್ರ ಜೊತೆ ಅಲ್ಲೇ ಇರ್ಬೇಕಾಗಿತ್ತು ಅಂತ ಅಂದ್ಲು. ಆಗ ನಿತ್ಯ, ಹೇ ಸುಮ್ಮನೆ ಇರೆ, ಅವ್ರ ಮನೆಯಲ್ಲೇ ಇರುವಾಗ ಅವ್ರ ಅಜ್ಜಿಗೆ ಹುಷಾರಿಲ್ಲ ಅಂತ ಗೊತ್ತಾದ್ಮೇಲೆ ಹೇಗೆ ಅಲ್ಲಿಗೆ ಹೋಗದೆ ಇರೋಕ್ಕಾಗುತ್ತೆ ಅಂತ ಅಂದ್ಲು. ಆಗ ಬಾಂಧವ್ಯ, ಅದು ಅಜ್ಜಿ ಬಗ್ಗೆ ನನಗೆ ಸುಧಾ ಆಂಟಿ ಯಾವಾಗ್ಲೂ ಹೇಳ್ತಾ ಇರೋರು, ನಮ್ಮ ಸಾವಿತ್ರಿ ಅಜ್ಜಿ ತೀರ್ಕೊಂಡ್ಮೇಲೆ ನಾನು ಅವ್ರನ್ನ ತುಂಬಾನೇ ಮಿಸ್ ಮಾಡ್ಕೋತಿದ್ದೆ, ಅದಕ್ಕೆ ಉಲ್ಲಾಸ್ ಅವ್ರ ಅಜ್ಜಿ ನೋಡೋಕ್ ಹೋಗಿದ್ದು, ಪಪ್ಪನೂ ಬಂದಿದ್ರು ಅಂತ ಹೇಳಿದ್ಲು. ಆಗ ನಿತ್ಯ, ಓ ಹೌದಾ, ಸರಿ, ಇವಾಗ ಹೇಗಿದ್ದಾರೆ ಅಜ್ಜಿ ಅಂತ ಹೇಳಿ ಇಬ್ರು ಗೌರಮ್ಮನವರ ಆರೋಗ್ಯದ ಬಗ್ಗೆ ವಿಚಾರಿಸ್ಕೊಳ್ತಾ ಇದ್ರು. ಬಾಂಧವ್ಯ ಬಸ್ನಲ್ಲಿ ನಡೆದ ವಿಷಯವನ್ನೆಲ್ಲ ಇಬ್ರಿಗೂ ಹೇಳ್ತಾ ಖುಷಿ ಪಡ್ತಾ ಇದ್ಲು. ಆಗ ಅಲ್ಲಿಗೆ ಬಂದ ಸಂತೋಷ್ ಬಂದು, ನಿನ್ನೆ ಯಾಕೆ ಬಂದಿರ್ಲಿಲ್ಲ, ಹುಷಾರಿರ್ಲಿಲ್ವಾ ಅಂತ ಕೇಳ್ದ. ಆಗ ಬಾಂಧವ್ಯ, ಹಾಗೇನಿಲ್ಲ, ನಮ್ಮ ಅಂಕಲ್ ಮತ್ತೆ ಅವರ ಊರಿಗೆ ಹೋಗಿದ್ದೆ ಅಜ್ಜಿನ ಕರ್ಕೊಂಡು ಬರೋದಿಕ್ಕೆ ಅಂತ ಹೇಳಿದ್ಲು. ಆಗ ಸಂತೋಷ್, ಓ ಸರಿ ಸರಿ, ಯಾವ ಅಜ್ಜಿ, ಉಲ್ಲಾಸ್ ಅವರ ಡ್ಯಾಡಿನಾ ಅಂತ ಕೇ ಡ್ಯಾಡಿಯ ಅಮ್ಮನಾ ಅಂತ ಕೇಳ್ದ. ಆಗ ಬಾಂಧವ್ಯ, ಹ್ಞೂ ಅವರೇ ಅಂತ ಅಂದವಳು ನಂತರ ಆಶ್ಚರ್ಯದಿಂದ, ಏನು ಏನ್ ಕೇಳ್ದೆ ನೀನು ಅಂತ ಹೇಳಿದ್ಲು. ನಿತ್ಯ ಮತ್ತೆ ನಿಶಾ ಏನಾಗುವುದೋ ಅಂತ ಸುಮ್ಮನೆ ಕುಳಿತುಕೊಂಡಿದ್ರು. ಆಗ ಸಂತೋಷ್ ಬಾಂಧವ್ಯಳ ಕಡೆ ತಿರುಗಿ, ನನಗೆಲ್ಲ ವಿಷಯ ಗೊತ್ತಾಯ್ತು ಬಂದು, ಇನ್ಮೇಲೆ ನಾಟಕ ಆಡೋ ನೆಸೆಸಿಟಿ ಇಲ್ಲ ಅಂತ ಅಂದ. ಆಗ ಬಾಂಧವ್ಯ, ಆ ಅದು ಸಂತು ಅಂತ ರಾಗ ಎಳೆಯೋದು ಕಂಡ ನಿತ್ಯ ಮತ್ತೆ ನಿಶಾಳ ಕಡೆ ನೋಡ್ತಾ ನೋಡ್ತಾ ಇದ್ಲು. ಆಗ ಸಂತೋಷ್ ಅವಳ ಮಾತನ್ನ ತಡೆದು, ನೋಡು ಇಷ್ಟೆಲ್ಲ ಡ್ರಾಮಾ ಮಾಡೋ ಅಂಥದ್ದು ಏನಿತ್ತು ನಿನಗೆ, ಇರೋ ವಿಷಯ ನಮ್ಮ ಹತ್ರ ಹೇಳ್ಬೋದಿತ್ತು ಅಲ್ವಾ ಅಂತ ಅಂದ. ಆಗ ಬಾಂಧವ್ಯ, ಸಂತು ಅದು ಬೇರೆ ಯಾರದೇ ಮನೆ ಆಗಿದ್ರು ನಾನೆಲ್ಲ ನಿಮ್ಮ ವಿಷಯ ನಿಮ್ಮ ಹತ್ರ ಹೇಳ್ಕೊಳ್ತಿದ್ದೆ, ಆದ್ರೆ ಅದು ಉಲ್ಲಾಸ್ ಮನೆ. ಕಾಲೇಜ್ನಲ್ಲಿ ಆ ಲವ್ ಲೆಟರ್ ಇನ್ಸಿಡೆಂಟ್ ನಡೆದ ಮೇಲೆ ಎಲ್ರಿಗೂ ನನ್ನ ಮೇಲೆ ಒಂದ್ ಕಣ್ಣಿದೆ. ಇವಾಗ ನಾನಿರೋದು ಅವನ ಮನೆಯಲ್ಲಿ ಅನ್ನೋದು ಗೊತ್ತಾದ್ರೆ ಅದರಿಂದ ಇಬ್ಬರಿಗೂ ಪ್ರಾಬ್ಲಮ್, ಅದಕ್ಕೆ ಇದೆಲ್ಲ ವಿಷಯನೂ ಮುಚ್ಚಿಟ್ಟಿದ್ದು ಅಂತ ಹೇಳಿದ್ಲು. ಆಗ ಸಂತೋಷ್, ಆದ್ರೂ ನೀನ್ ಹೀಗೆ ಮಾಡಿದ ತಪ್ಪು, ಅಟ್ಲೀಸ್ಟ್ ನಮ್ಗೆ ಹೇಳಿದ್ರೆ ನಾವು ಬೇರೆಯವ್ರಿಗೆ ಗೊತ್ತಾಗದೇ ಇರೋ ಹಾಗೆ ನೋಡ್ಕೋತಿದ್ವಿ ಅಂತ ಅಂದ. ಆಗ ಬಾಂಧವ್ಯ, ಆಗ ನಿಶಾ, ಇವಾಗ ಮಾಡ್ಬೇಕಾಗಿರೋದು ಅದೇ, ಕಾಲೇಜ್ನಲ್ಲಿ ಈ ವಿಷಯ ಯಾರಿಗೂ ಗೊತ್ತಾಗಬಾರ್ದು, ಗೊತ್ತಾದ್ರೆ ಇಬ್ರಿಗೂ ಪ್ರಾಬ್ಲಮ್ ಅಂತ ಹೇಳಿದ್ಲು. ಮಾತು ಮುಗಿಸಿ ಎಲ್ಲರೂ ಕ್ಲಾಸ್ ಒಳಗಡೆ ಬಂದ್ರು. ಸಂಜೆ ಎಂದಿನಂತೆ ಬಾಂಧವ್ಯ ಕಾಲೇಜ್ ಮೇನ್ ರೋಡ್ ಕಡೆ ನಡೆದುಕೊಂಡು ಹೋಗಿ ಉಲ್ಲಾಸ್ಗಾಗಿ ಕಾಯ್ತಾ ಇದ್ಲು. ಅವನು ಹತ್ತು ನಿಮಿಷ ತಡವಾಗಿ ಬಂದ. ನಾನ್ ಲೇಟ್ ಮಾಡಿದ್ರೆ ಬೈತಾನೆ, ಇವನ್ ಮಾತ್ರ ಲೇಟಾಗಿ ಬರ್ಬೋದು, ನಾನಾದ್ರೂ ನಿಶಾ ಮತ್ತೆ ನಿತ್ಯ ನಿತ್ಯ ಜೊತೆ ಅಲ್ಲಿ ಇಲ್ಲಿ ಅಂತ ಹೋಗ್ತೀನಿ, ಇವನು ಅದೆಲ್ಲಿಗೆ ಹೋಗುದ್ನೋ ಅಂತ ಗೊಣಗ್ಕೊಂಡು ಅವನ್ ಬಂದಿದ್ ನೋಡಿ ಯಾಕೆ ಲೇಟು ಅಂತ ಕೇಳಿದ್ಲು. ಅದು ಪ್ರಿನ್ಸಿಪಾಲ್ ಜೊತೆ ಮೀಟಿಂಗ್ ಇತ್ತು ಅಂತ ಹೇಳ್ದ ಉಲ್ಲಾಸ್. ಏನು ಪ್ರಿನ್ಸಿ ಜೊತೆ ಮೀಟಿಂಗಾ, ಅದೇನದು ಮೀಟಿಂಗು ಅಂತ ಕೇಳಿದ್ಲು. ಅವನು ಹೇಳಿದ್ದು ಅರ್ಥ ಆಗದೆ.
ಆಗ ಉಲ್ಲಾಸ್, ಎಲ್ಲ ಬ್ರಾಂಚ್ ಟಾಪರ್ಸ್ನೂ ಮೀಟಿಂಗಿಗೆ ಕರೆದಿದ್ರು, ಕಾಲೇಜ್ನಲ್ಲಿ ಅದೇನೋ ಪ್ರೋಗ್ರಾಮ್ ಅಂತೆ, ಸೊ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಕೆ ಎಲ್ಲರನ್ನ ಮೀಟಿಂಗ್ ಕರೆದಿದ್ರು ಅಂತ ಹೇಳ್ದ. ಅವಳಿಗೆ ಅದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಸೊ ಅದ್ರ ಬಗ್ಗೆ ಜಾಸ್ತಿ ಕೆಣಕದೆ ಹಾ ಸರಿ ನಡಿ ಹೊರಡೋಣ ಅಂತ ಹೇಳಿ ಮನೆ ಕಡೆ ಹೊರಟ್ರು. ಮನೆ ತಲುಪಿದ ಮೇಲೆ ಬಾಂಧವ್ಯ ಒಳಗಡೆ ಹೋಗುವಾಗ ಫ್ರೆಶ್ ಅಪ್ ಆಗಿ ಬಾ ಅಂತ ಕರೆದ ಉಲ್ಲಾಸ್. ಆಗ ಬಾಂಧವ್ಯ ಇವನು ಎಲ್ಲಿ ಕರಿತಾ ಇದ್ದಾನೆ ಅಂತ ಅರ್ಥ ಆಗದೆ ಎಲ್ಲಿಗೆ ಅಂತ ಮುಖನ ಸೀರಿಯಸ್ ಆಗಿ ಮಾಡ್ಕೊಳ್ಳೋದನ್ನ ನೋಡ್ದ ಉಲ್ಲಾಸ್, ಯಾಕೆ ಮರ್ತೋಗಿದ್ಯಾ, ಸ್ಕೂಟಿ ಕಲಿಯೋದನ್ನ ಬಿಟ್ಬಿಟ್ಟಿದ್ಯಾ ಹೇಗೆ ಅಂತ ತಾನೇ ನೆನಪು ಮಾಡ್ದ. ಆಗ ಬಾಂಧವ್ಯ, ಓ ಹೌದಲ್ವಾ, ನಾನು ಮರ್ತೇ ಹೋಗಿದ್ದೆ, thanks, ನೀನ್ ಫ್ರೆಶ್ ಅಪ್ ಆಗಿ ಕಾಫಿ ಕುಡಿದ್ ಬಾ, ಅಷ್ಟ್ರಲ್ಲಿ ನಾನು ಬರ್ತೀನಿ ಅಂತ ಹೇಳಿ ರೂಮ್ ಒಳಗಡೆ ಹೋದ್ಲು. ಬಾಂಧವ್ಯ ಮತ್ತೆ ಉಲ್ಲಾಸ್ ಹೊರಗಡೆ ಹೊರಡುವಾಗ ಸುಧಾ, ಉಲ್ಲಾಸ್ ಅಜ್ಜಿ ನಿಮ್ಮಿಬ್ಬರನ್ನ ಕೇಳ್ತಾ ಇದ್ರು ಕಣೋ, ಅವರನ್ನ ಒಂದ್ಸಲ ಮಾತಾಡ್ಸ್ಬಿಟ್ಟು ಹೋಗಿ ಅಂತ ಹೇಳಿದ್ರು. ಸರಿ ಅಂತ ಅಂದ ಇಬ್ರು ಗೌರಮ್ಮನವರ ರೂಮ್ಗೆ ಬಂದ ಬಾಂಧವ್ಯ ಮತ್ತೆ ಉಲ್ಲಾಸ್ ಅವ್ರ ಜೊತೆ ಹತ್ತು ನಿಮಿಷ ಮಾತನಾಡಿ ನಂತರ ಸ್ಕೂಟಿ ಕಲಿಯೋದಕ್ಕೆ ಅಂತ ಹೇಳಿ ಫೀಲ್ಡ್ ಕಡೆ ಬಂದ್ರು. ಆಗ ಉಲ್ಲಾಸ್ ಹೇಳ್ದ, ನೋಡು ಅವತ್ತು ನಾವು ಊರಿಗೆ ಹೋಗ್ಬೇಕಾಗಿದ್ರಿಂದ ಬೇಗ ಹೋದ್ವಿ, ಇವತ್ತು ಅರ್ಧ ಗಂಟೆ ಆದ್ರೂ ಪ್ರಾಕ್ಟೀಸ್ ಮಾಡಬೇಕು, ಅವಾಗ ಮಾತ್ರ ಬೇಗ ಕಲಿಯೋದಿಕ್ಕೆ ಸಾಧ್ಯ ಅಂತ ಹೇಳ್ದ. ಆಗ ಬಾಂಧವ್ಯ, ಹ್ಮ್ ಸರಿ ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ, ನೀನಿಷ್ಟು ಇಂಟ್ರೆಸ್ಟ್ ತೋರಿಸುವಾಗ ನಾನು ಕಲೀಲಿಲ್ಲ ಅಂತಂದ್ರೆ ಹೇಗೆ, ಚೆನ್ನಾಗಿರೋಲ್ಲ ಅಲ್ವಾ ಅಂತ ನಗ್ತಾ ಇದ್ಲು. ಆಗ ಉಲ್ಲಾಸ್, ಏನ್ ನಾನು ಇಂಟ್ರೆಸ್ಟ್ ತೋರಿಸೋದು, ಓ ಕಾಲೇಜಿಂದ ಬಂದಾಗ ನಾನೇ ನೆನಪು ಮಾಡಿದೆ ಅಂತ ಆಗ ಹೇಳ್ತಿದ್ಯಾ, ನೀನ್ ಅನ್ಕೊಂಡಿರೋ ಹಾಗೆ ಏನೂ ಇಲ್ಲ, ಮೊದಲು ನಿಂಗೆ ಸ್ಕೂಟಿ ಓಡಿಸೋದನ್ನ ಹೇಳ್ಕೊಟ್ಟು ಆ ಕೆಲಸದಿಂದ ಕೈ ತೊಳ್ಕೊಂಡ್ರೆ ಸಾಕಾಗಿದೆ ನನಗೆ ಅಂತ ಅಂದ. ಆಗ ಬಾಂಧವ್ಯ, ಕಲಿಯೋರಿಗೆ ಮಾತ್ರ ಇಂಟ್ರೆಸ್ಟ್ ಇದ್ರೆ ಸಾಲದು, ಕಲ್ಸೋರ್ಗೂ ಇಂಟ್ರೆಸ್ಟ್ ಇರಬೇಕು ಅಂತ ಅಂದ್ಲು. ಆಗ ಉಲ್ಲಾಸ್, ಡೈಲಾಗ್ ಸಾಕು ನಡಿ ಅಂತ ಹೇಳಿ ಅವಳಿಗೆ ಸ್ಕೂಟಿ ಮೇಲೆ ಕೂರೋದಿಕ್ಕೆ ಹೇಳ್ದ. ಅವಳು ಮೌನವಾಗಿ ಅವನೆಡೆ ನೋಡೋದನ್ನ ಕಂಡವನು, ಯಾಕೆ ಇನ್ನೂ ಭಯ ಹೋಗಿಲ್ವಾ, ನೀನ್ ಹೀಗೆ ಆಡ್ತಿದ್ರೆ ಕಲಿಯೋದು ಕಷ್ಟ ಆಗತ್ತೆ, ನಾನಿದ್ದೀನಲ್ಲ ಬಾ ಕೂತ್ಕೋ ಅಂತ ಹೇಳಿ ಅವಳ ಕೈ ಹಿಡಿದು ಸ್ಕೂಟಿ ಮೇಲೆ ಕೂರಿಸಿ ತಾನು ಅವಳ ಹಿಂದೆ ಕೂತ್ಕೊಂಡ. ಆಗ ಉಲ್ಲಾಸ್, ಹ್ಮ್ ಸ್ಟಾರ್ಟ್ ಮಾಡು, ಏನ್ ರಾಹುಕಾಲ ಮುಗಿಲಿ ಅಂತ ಕಾಯ್ತಾ ಇದೀಯಾ ಅಂತ ಅಂದ. ಆಗ ಬಾಂಧವ್ಯ, ಉಲ್ಲಾಸ್ ಅದೇನೋ ಗೊತ್ತಿಲ್ಲ, ಸ್ಕೂಟಿ ಮೇಲೆ ಕೂತ ತಕ್ಷಣ ಭಯ ಆಗತ್ತೆ ಅಂತ ಅಂದ್ಲು ಗಾಬರಿಯಲ್ಲಿ. ಆಗ ಉಲ್ಲಾಸ್, ನೋಡು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಭಯ ಪಟ್ರೆ ಆಗಲ್ಲ, ನಾನು ಸ್ಕೂಟಿ ಕಲ್ತೇ ಕಲ್ತಿರ್ತೀನಿ ಅಂತ ನಿರ್ಧಾರ ಮಾಡಿಕೊಂಡು ಕೂತ್ಕೋ, ಆಗತ್ತೆ ಅಂತ ಹೇಳ್ದ. ಆಗ ಅವಳು ಆದ್ರೂ ಉಲ್ಲಾಸ್ ಅಂತ ರಾಗ ಎಳೆಯೋದನ್ನ ಕಂಡು ಉಲ್ಲಾಸ್, ಏನಾದ್ರೂ ಈ ಅಂಕಲ್ ವೀಕೆಂಡ್ ಬರ್ತಾರಲ್ಲ, ಅಷ್ಟ್ರಲ್ಲಿ ಸ್ಕೂಟಿ ಓಡಿಸೋದನ್ನ ಕಲ್ತವ್ರಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಅನ್ಸೋದಿಲ್ವಾ ನಿನಗೆ ಅಂತ ಅಂದ. ಆಗ ಬಾಂಧವ್ಯ, ಅನ್ಸುತ್ತೆ ಬಟ್ ಸ್ಟಿಲ್ ಭಯ ಆಗತ್ತೆ, ನಾನು ಬಿದ್ಬಿಟ್ರೆ ಏನಾದ್ರೂ ಆದ್ರೆ ಅಂತ ಅಂದ್ಲು. ಆಗ ಉಲ್ಲಾಸ್, ಹಾಗೆಲ್ಲ ಹೇಗಾಗತ್ತೆ, ನಾನಿಲ್ವಾ, ನನ್ನ ಮೇಲೆ ಅಷ್ಟು ನಂಬಿಕೆ ಇಲ್ವಾ ಅಂತ ಕೇಳ್ದ. ಆಗ ಬಾಂಧವ್ಯ, ಇದೆ, ನನ್ನ ಮೇಲಿರೋದಕ್ಕಿಂತ ನಿನ್ನ ಮೇಲೆ ನನಗೆ ಜಾಸ್ತಿ ನಂಬಿಕೆ ಇದೆ ಅಂತ ಹೇಳಿ ಅವನ ಮಾತಿಗೆ ನಾಚಿಕೆ ನಾಚಿಕೊಂಡು ನಗ್ತಾ ಒಂದು ನಿಮಿಷ ಮೌನವಾಗಿದ್ದು ಸಡನ್ ಆಗಿ ಸರಿ ನಾನು ಓಡಿಸ್ತೀನಿ ಬಾ ಅಂತ ತಾನಾಗೆ ಕರೆದ್ಲು.
ಉಲ್ಲಾಸ್ ಬಾಂಧವ್ಯಳ ಹಿಂದೆ ಕೂತು ತಾನೇ ಸ್ಕೂಟಿ ಹ್ಯಾಂಡಲ್ ಹಿಡಿದು ಬ್ಯಾಲೆನ್ಸ್ ಮಾಡ್ತಾ ಇದ್ದ. ಈಗ ಸ್ಕೂಟಿ ಮೇಲಿನ ಭಯ ಹೋದಂತಿತ್ತು ಬಾಂಧವ್ಯಳಿಗೆ. ಆದ್ರೆ ಅಷ್ಟ ಹತ್ತಿರ ಉಲ್ಲಾಸ್ ಇರುವಾಗ ಹೃದಯ ಬಡಿತ ಜಾಸ್ತಿ ಆದಂತ ಅನ್ಸಿತ್ತು. ಗಂಟಲೆಲ್ಲ ಒಣಗಿ ಹೋದಂತೆ ಭಾಸವಾಗ್ತಿತ್ತು ಬಾಂಧವ್ಯಳಿಗೆ. ಅಲ್ಲದೆ ಹ್ಯಾಂಡಲ್ ಮೇಲಿದ್ದ ಅವಳ ಕೈ ಸಣ್ಣಗೆ ನಡುಗ್ತಾ ಇರೋದನ್ನ ಉಲ್ಲಾಸ್ ಕೂಡ ಗಮನಿಸಿದ್ದ. ಮಿರರ್ನಲ್ಲಿ ಅವಳ ಕೆಂಪಾದ ಮುಖ ನೋಡಿದ ಉಲ್ಲಾಸ್ ಅವಳ ಮುಜುಗರನ ಅರ್ಥ ಮಾಡಿಕೊಂಡು ಹ್ಯಾಂಡಲ್ನಲ್ಲಿ ಅವಳ ಮೇಲಿದ್ದ ಕೈ ತನ್ನ ಕೈಯನ್ನ ತೆಗೆದುಕೊಂಡು ನೀನೇ ಆಕ್ಸಿಲರೇಟರ್ ಕೊಡು ಅಂತ ಹೇಳ್ದ. ನಾಚಿಕೆಯಿಂದ ಸರಿ ಅಂತ ಹೇಳಿದ ಬಾಂಧವ್ಯ ಗಾಡಿ ಬ್ಯಾಲೆನ್ಸ್ ಮಾಡೋದನ್ನ ಕಲಿತ್ಕೊಳ್ತಾ ಇದ್ಲು. ಅರ್ಧ ಗಂಟೆಯ ನಂತರ ಉಲ್ಲಾಸ್, ಸರಿ ಇವತ್ತಿಗೆ ಸಾಕು, ಹೋಗೋಣ ಬಾ ಅಂತ ಅಂದ. ಆಗ ಬಾಂಧವ್ಯ, ಸಾಕಾ, ನಾನು ಇವಾಗಿನ್ನೂ ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದೀನಿ, ಆಗ್ಲೇ ಸಾಕು ಅಂತಿದ್ದೀಯಲ್ಲ, ಇನ್ನೊಂದು ಐದು ನಿಮಿಷ ಬಿಟ್ಟು ಹೋಗೋಣ ಅಂತ ಅಂದ್ಲು. ಆಗ ಉಲ್ಲಾಸ್, ಪರವಾಗಿಲ್ವೇ, ಸ್ಕೂಟಿ ಮೇಲೆ ಭಯ ಹೋಗ ಹೋದಂತಿದೆ, ಆದ್ರೂ ಬೇಡ, ಇವತ್ತಿಗೆ ಸಾಕು, ನಾನು ಸ್ವಲ್ಪ ಓದೋದಿದೆ, ನಿನಗೋಸ್ಕರ ಟೈಮ್ ವೇಸ್ಟ್ ಮಾಡೋದಿಕ್ಕಾಗಲ್ಲ ಅಂತ ಹೇಳ್ದ ನಿಷ್ಠುರವಾಗಿ. ಆಗ ಬಾಂಧವ್ಯ ವಿಧಿ ಇಲ್ಲದೆ ಸರಿ ಹೋಗೋಣ ಅಂತ ಹೇಳಿ ಅವನ ಕಡೆ ತಿರುಗಿ ಉಲ್ಲಾಸ್ thanks ಅಂತ ಹೇಳಿದ್ಲು. ಸ್ಕೂಟಿನ ಮನೆ ಕಡೆ ತಿರುಗಿಸ್ತಾ ಇದ್ದವನು ಅವಳ ಕಡೆ ತಿರುಗಿ ಯಾಕೆ ಅಂತ ಕೇಳೋ ಮನಸ್ಸಾದ್ರೂ ಆ ಕೇಳ್ದೆ it's okay ಅಂತ ಅಂದ. ಅವನಿಗೆ ಗೊತ್ತಿಲ್ಲದೆ ನಗುವೊಂದು ಅವನ ಮುಖದಲ್ಲಿ ಹಾದು ಹೋಗಿತ್ತು. ನಡೆದಿದ್ದನ್ನೆಲ್ಲ ನೆನೆದು ನಗುತ್ತಾ ನಿಂತಿದ್ದ ಬಾಂಧವ್ಯಳ ತಲೆ ಮೇಲೆ ಹೊಡೆದು ನಡಿ ಮನೆಗೆ ಹೋಗೋಣ ಅಂತ ಹೇಳಿ ಅವಳನ್ನು ಕರ್ಕೊಂಡು ಮನೆಗೆ ಬಂದ. ಮನೆಗೆ ಬಂದವಳೆ ಇಂದು ತಾನು ಸ್ಕೂಟಿ ಕಲಿತಿದ್ರ ಬಗ್ಗೆ ಸುಧಾ ಮತ್ತೆ ವಿಶ್ವಾಸ್ ಬಳಿ ಹೇಳ್ಕೊಳ್ತಾ ಇದ್ಲು ಬಾಂಧವ್ಯ. ಅವಳ ಮಾತು ಕೇಳಿದ ಉಲ್ಲಾಸ್, ಒಂದು ದಿನ ಸ್ಕೂಟಿ ಓಡಿಸೋದನ್ನ ಕಲಿಯೋದಕ್ಕೆ ಹೋಗಿದ್ದಕ್ಕೆ ಈ ರೇಂಜ್ಗೆ ಮಾತಾಡ್ತಾ ಇದ್ದೀಯಲ್ಲ, ಇನ್ನು ಓಡಿಸೋದ್ ಕಲ್ತ ಮೇಲೆ ನಿನ್ನ ಹಿಡಿಯೋದ್ ಕಷ್ಟ ಇದೆ ಅಂತ ಅಂದ. ಆಗ ಬಾಂಧವ್ಯ, ಹೌದು ಮತ್ತೆ, ಇಷ್ಟು ದಿನ ಭಯ ಪಡ್ತಿದ್ದವಳು ಸ್ವಲ್ಪ ಆದ್ರೂ ಕಲ್ತಿದ್ದೀನಲ್ಲ, ಅದೇ ದೊಡ್ಡ ವಿಷಯ, ನೀನಾಗಿದ್ದಕ್ಕೆ ಸರಿ ಹೋಯ್ತು, ಇಲ್ಲ ಅಂದಿದ್ದಿದ್ರೆ ನಾನೀ ಜನ್ಮದಲ್ಲಿ ಗಾಡಿ ಓಡಿಸೋದಿಕ್ಕೆ ಕೈ ಹಾಕ್ತಿರ್ಲಿಲ್ಲ ಅಂತ ಹೇಳಿದ್ಲು ಬಾಂಧವ್ಯ. ಅವಳ ಮಾತಿಗೆ ತಾನು ಕೂಡ ನಕ್ಕು ತನ್ನ ರೂಮ್ ಸೇರ್ಕೊಂಡ ಉಲ್ಲಾಸ್. ಬಾಂಧವ್ಯ ಅಜ್ಜಿ ಜೊತೆ ಮಾತಾಡೋಕೆ ಅಂತ ಅವ್ರ ರೂಮ್ಗೆ ಹೋದ್ಲು. ಇತ್ತ ರೂಮ್ಗೆ ಬಂದ ಉಲ್ಲಾಸ್ ಡ್ರೆಸ್ ಚೇಂಜ್ ಮಾಡಿ ಬೆಡ್ ಮೇಲೆ ಕೂತ್ಕೊಂಡು ಮೊಬೈಲ್ ತೆಕ್ಕೊಂಡು ಫೇಸ್ಬುಕ್ಗೆ ಲಾಗಿನ್ ಮಾಡಿದ್ದ. ಅದರಲ್ಲಿ ಹಿಂದಿನ ದಿನ ರಾತ್ರಿ ಬಾಂಧವ್ಯ ತನ್ನ ಫೋಟೋಗೆ ಲೈಕ್ ಮಾಡಿದ್ದರ ನೋಟಿಫಿಕೇಶನ್ ಬಂದಿತ್ತು. ಅದನ್ನು ಕಂಡು ನಕ್ಕ ಉಲ್ಲಾಸ್, ಇವಳಿಗೆ ಮಾಡೋದಕ್ಕೆ ಬೇರೆ ಏನು ಕೆಲಸ ಇಲ್ವಾ, ನಿನ್ನೆ ಪೂರ್ತಿ ನನ್ನ ಪ್ರೊಫೈಲ್ ನೋಡೋದ್ರಲ್ಲೇ ಆಗಿದೆ ಅಂತ ಅನ್ಸುತ್ತೆ ಅಂತ ಹೇಳ್ಕೊಂಡು ಅವಳ ಪ್ರೊಫೈಲ್ಗೆ ವಿಸಿಟ್ ಕೊಟ್ಟ. ಅವಳು ಅಪ್ಲೋಡ್ ಮಾಡಿರೋ ಫೋಟೋಸ್ಗಳನ್ನ ನೋಡ್ತಾ ಕೂತ್ಕೊಂಡ. ಓ ಹಬ್ಬಬ್ಬ, ಎಷ್ಟೆಲ್ಲ ಪ್ಲೇಸಸ್ ಸುತ್ತಿದ್ದಾಳೆ ಇವಳು, ಕಾಲೇಜ್ ಟ್ರಿಪ್ ಒಂದನ್ನು ಮಿಸ್ ಮಾಡ್ಕೊಂಡಿಲ್ವಲ್ಲ ಅಂತ ಅಂದ್ಕೊಳ್ಬೇಕಾದ್ರೆ ಬೆಡ್ ಕೆಳಗಡೆ ಏನೋ ಒತ್ತಿದ ಹಾಗೆ ಅನ್ ಅನುಭವ ಆಗಿತ್ತು. ಮೇಲೆದ್ದವನು ಬೆಡ್ ಎತ್ತಿ ನೋಡಿದಾಗ ಡೈರಿ ಒಂದು ಕಣ್ಣಿಗೆ ಬಿದ್ದಿತ್ತು. ಅದನ್ನು ಎತ್ಕೊಂಡು ಮೊದಲ ಪುಟ ನೋಡಿದಾಗ ಅದು ಬಾಂಧವ್ಯಳ ಡೈರಿ ಅನ್ನೋದು ಅವನಿಗೆ ಅರ್ಥ ಆಗಿತ್ತು. ಹೋ, ಡೈರಿ ಬರೆಯೋ ಅಭ್ಯಾಸ ಬೇರೆ ಇದೆಯಾ ಇವಳಿಗೆ, ಗುಡ್, ಅದನ್ನು ಮರೆತು ಇಲ್ಲೇ ಬಿಟ್ಟು ಹೋಗಿದ್ದಾಳೆ ಅಂತ ಅನ್ಸುತ್ತೆ, ಏನ್ ಬರ್ದಿದ್ದಾಳೆ ನೋಡೋಣ ಅಂತ ಹೇಳಿ ಡೈರಿಯ ಮೊದಲ ಪೇಜ್ ತೆಗೆದವನಿಗೆ ತಕ್ಷಣವೇ ಅನ್ಸಿತ್ತು, ಬೇಡ, ಬೇರೆಯವರ ಡೈರಿ ಓದೋದು ಮ್ಯಾನರ್ಸ್ ಅಲ್ಲ, ಅಂತ ಹೇಳಿಬಿಟ್ಟು ತನ್ನ ಟೇಬಲ್ ಮೇಲಿಟ್ಟು ಮೊಬೈಲ್ ಹಿಡಿದು ಮತ್ತೆ ಫೇಸ್ಬುಕ್ಕಲ್ಲಿ ಬಾಂಧವ್ಯಳ ಫೋಟೋನ ನೋಡ್ತಾ ಕೂತಿದ್ದ. ಕಾಲೇಜ್ ಎತ್ನಿಕ್ ಡೇನಲ್ಲಿ ಸೀರೆಯಲ್ಲಿರೋ ಬಾಂಧವ್ಯಳ ಫೋಟೋ ನೋಡ್ತಾ ಇದ್ದ ಬಾಂಧ ಉಲ್ಲಾಸ್, ಸೀರೆನಲ್ಲಿ ಎಷ್ಟು ಚಂದ ಕಾಣ್ತಾ ಇದ್ದಾಳೆ, ಹೌದು ಚಂದ ಇರೋರು ಯಾವ ಡ್ರೆಸ್ ಹಾಕೊಂಡ್ರು ಚೆನ್ನಾಗೇ ಕಾಣ್ತಾರೆ, ಅದರಲ್ಲೇನಿದೆ ಸ್ಪೆಷಲ್, ಆದರೂ ಈ ಕೋತಿ ಇಷ್ಟು ಚೆನ್ನಾಗಿದ್ದಾಳೆ ಅಂತ ಈ ಸ್ಯಾರಿ ಪಿಕ್ ನೋಡೋವರೆಗೂ ಗೊತ್ತಾಗ್ಲಿಲ್ಲ ಅಂತ ತನಗ್ ತಾನೇ ಹೇಳ್ಕೊಂಡು ಟೇಬಲ್ ಮೇಲಿದ್ದ ಡೈರಿ ಕಡೆ ಒಂದ್ಸಲ ನೋಡ್ದ. ಅವನಿಗೆ ಏನನ್ನಿಸ್ತೋ ಏನೋ, ಅವಳು ಬರೋದ್ರೊಳಗಡೆ ಒಂದ್ಸಲ ಓದ್ಬಿಡೋಣ ಅಂತ ಅದನ್ನು ಎತ್ಕೊಂಡು ಮಧ್ಯೆ ಪೆನ್ ಇರಿಸಿದ ಪೇಜ್ನ ಓಪನ್ ಮಾಡ್ದ. ಅವಳ ಎಷ್ಟೋ ವರ್ಷ ವರ್ಷದ ಆಸೆಯಂತೆ ಸ್ಕೂಟಿ ತೆಗೆದುಕೊಂಡಿದ್ದು, ಅದನ್ನು ಬೇಗ ಸ್ಕೂಟಿ ಓಡಿಸೋದ್ರಲ್ಲಿ ಕಲಿತೇ ಕಲಿಯುತ್ತೇನೆ ಅಂತೂ ಬರೆದಿರೋದನ್ನ ಓದ್ದ. ಹಿಂದಿನ ಪೇಜ್ಗಳಲ್ಲಿ ಉಲ್ಲಾಸ್ ಇವಳನ್ನ ಬೈದಿದ್ದು, ಅಂದಿನ ದಿನವೆಲ್ಲ ಅವನು ಅವಳು ಅತ್ತಿದ್ದು, ಸುಧಾ ಮತ್ತೆ ಶಂಕರ್ ಮತ್ತೆ ವಿಶ್ವಾಸ್ ಬಗ್ಗೆ ಬರೆದಿರೋದನ್ನೆಲ್ಲ ಓದಿ ನಗ್ತಾ ಇದ್ದ ಉಲ್ಲಾಸ್. ಹಾಗೆ ಮನಸ್ಸಿನಲ್ಲಿ, ಇಷ್ಟು ದಿನದಲ್ಲೇ ಎಲ್ಲರನ್ನೂ ಎಷ್ಟೆಲ್ಲ ಅರ್ಥ ಮಾಡ್ಕೊಂಡಿದ್ದಾಳೆ ಈ ಬಾಂಧವ್ಯ, ಸರಿ ನನ್ನ ಬಗ್ಗೆ ಏನ್ ಬರೆದಿದ್ದಾಳೋ ನೋಡೋಣ ಅಂತ ಅನ್ಕೊಂಡು ಹಿಂದಿನ ಪೇಜ್ಗಳನ್ನೆಲ್ಲ ತೆಗೆದು ನೋಡ್ತಾ ಇರ್ಬೇಕಾದ್ರೆ ಬಾಂಧವ್ಯ ತನ್ನ ಮನೆಗೆ ಬಂದಾಗ ಆದ ಘಟನೆಗಳು, ಅವಳು ತನ್ನ ಮನೇಲಿರೋದು ನಿತ್ಯ ಮತ್ತೆ ನಿಶಾಳಿಗೆ ತಿಳಿದ ದಿನ ಏನೆಲ್ಲ ಆಯ್ತು, ಮತ್ತೆ ಉಲ್ಲಾಸ್ ಬೈದಿದ್ದು ಎಲ್ಲವನ್ನೂ ಕೂಡ ಚಾಚೂ ತಪ್ಪದೆ ಬರೆದಿದ್ಲು. ಎಲ್ಲಿಯೂ ಬಾಂಧವ್ಯ ಉಲ್ಲಾಸ್ನ ಮೇಲೆ ಯಾವುದೇ ತಪ್ಪು ಹೊರಿಸದೆ ನಡೆದುದಕ್ಕೆಲ್ಲ ತನ್ನನ್ನೇ ದೂಷಿಸಿಕೊಂಡು ಬರೆದಿದ್ದ ಡೈರಿ ಉಲ್ಲಾಸ್ಗೆ ಬಾಂಧವ್ಯಳ ಮೇಲಿದ್ದ ದೃಷ್ಟಿಕೋನವನ್ನೇ ಬದಲಾಯಿಸಿತ್ತು. ಅವಳೆಲ್ಲಿ ಡೈರಿ ಹುಡುಕಿಕೊಂಡು ತನ್ನ ರೂಮ್ಗೆ ಬರ್ತಾಳೋ ಅಂತ ಅವಸರದಿಂದ ಹಿಂದಿನ ಪೇಜ್ಗಳನ್ನೆಲ್ಲ ತಿರುಗಿಸಿ ನೋಡ್ತಾ ಇರ್ಬೇಕಾದ್ರೆ ಅಲ್ಲಿಗೆ ವಿಶ್ವಾಸ್ ಬಂದ್ಬಿಟ್ಟಿದ್ದ. ಅಣ್ಣ, ಏನೋ ಮಾಡ್ತಿದ್ಯಾ, ಯಾರ್ದದು ಡೈರಿ ಅಂತ ಕೇಳ್ದ. ಇವನಿಗೆ ನಾನು ಬಾಂಧವ್ಯಳ ಡೈರಿ ಓದ್ತಾ ಇರೋ ವಿಷಯ ತಿಳಿದ್ರೆ ನನ್ನ ಮೇಲೆ ಅವನಿಗಿರೋ ಒಳ್ಳೆ ಅಭಿಪ್ರಾಯ ಬದಲಾಗಬಹುದು ಅಂತ ಭಯದಲ್ಲಿ ಉಲ್ಲಾಸ್, ಯಾವುದೋ ಹಳೆ ಡೈರಿ ಕಣೋ, ರೂಮ್ ಶಿಫ್ಟ್ ಮಾಡಬೇಕಾದ್ರೆ ಸಿಕ್ತು, ಯಾವುದು ಅಂತ ನೋಡ್ತಿದ್ದೆ ಅಂತ ಹೇಳಿ ಅವನ ಗಮನ ಬೇರೆ ಕಡೆ ಸೆಳೆಯೋ ಸಲುವಾಗಿ ಒಂದ್ ವಾರದಿಂದ ಅವನ ಸ್ಕೂಲ್ನಲ್ಲಿ ನಡೆದ ಟೆಸ್ಟ್ ಬಗ್ಗೆ ವಿಚಾರಿಸೋದಕ್ಕೆ ಶುರು ಮಾಡ್ದ. ಅವನ ಮಾತು ಕೇಳಿದ ವಿಶ್ವಾಸ್, ಲೋ ಊಟ ಮಾಡೋಕ್ ಬಾ ಅಂತ ಕರಿಯೋಕ್ ಬಂದ್ರೆ ತಲೆ ತಿನ್ನೋಕ್ ಸ್ಟಾರ್ಟ್ ಮಾಡ್ತಿದ್ಯಲ್ಲೋ, ಹೇಗೋ ನೆಮ್ಮದಿಯಾಗಿ ಬೇರೆ ರೂಮ್ನಲ್ಲಿ ಇದ್ದೆ, ಇನ್ಮೇಲೆ ನಿನ್ ಜೊತೆ ಇದೇ ರೂಮ್ನಲ್ಲಿ ಇರಬೇಕು ಅಂತ ಭಯ ಆಗ್ತಿದೆ ಅಂತ ಅಂದ ವಿಶ್ವಾಸ್. ಆಗ ಉಲ್ಲಾಸ್, ಹೌದು ಮತ್ತೆ ಭಯ ಆಗ್ಲೇಬೇಕು, ಈ ಸಲ ಟೆಂತ್ ಸ್ಟ್ಯಾಂಡರ್ಡ್ ನೀನು ಅನ್ನೋದು ನೆನಪಿರ್ಲಿ, ಕಡಿಮೆ ಮಾರ್ಕ್ಸ್ ಬಂದ್ರೆ ಊರಲ್ಲಿ ಹೊಲ ತೋಟ ನೋಡ್ಕೊಳ್ಳೋದಿಕ್ಕೆ ಕಳಿಸ್ತೀವಿ, ಅವತ್ತು ಅಜ್ಜಿ ಮುಂದೆ ಆಡಿದ ನಾಟಕನ ನಿಜ ಮಾಡ್ತೀವಿ ಅಂತ ಎದುರಿಸಿದ್ದ. ಆಗ ವಿಶ್ವಾಸ್, ಅಂತ ಟೈಮ್ ಬಂದಾಗ ನೋಡ್ಕೋತೀನಿ, ಇವಾಗ ಬಾ ಊಟಕ್ಕೆ ಅಂತ ಕರೆದು ಕೆಳಗಡೆ ಹೊರಟ. ಬಾಂಧವ್ಯ ಡೈರಿ ಹುಡುಕೊಂಡು ಬಂದೇ ಬರ್ತಾಳೆ ಅಂತ ಗೊತ್ತಿದ್ದ ಉಲ್ಲಾಸ್ ಅದನ್ನ ಮತ್ತೆ ಬೆಡ್ ಕೆಳಗಡೆ ಇಟ್ಟು ಊಟಕ್ಕಂತ ಕೆಳಗಡೆ ಬಂದ. ಊಟ ಮುಗಿಸಿ ದಿನದ ಹಾಗೆ ಟಿವಿ ಮುಂದೆ ಕೂರದೆ ರೂಮ್ ಕಡೆ ಹೊರಟ ಉಲ್ಲಾಸ್. ಅವನನ್ನ ಕಂಡ ಸುಧಾ, ಒಂದೈದು ನಿಮಿಷ ಅಜ್ಜಿ ಜೊತೆ ಕೂತ್ ಮಾತಾಡು ಬಾರೋ ಉಲ್ಲಾಸ್, ಆಮೇಲೆ ರೂಮಿಗೆ ಹೋಗುವಂತೆ ಅಂತ ಕರೆದ್ರು. ಆಗ ಉಲ್ಲಾಸ್, ಅಮ್ಮ ಸ್ವಲ್ಪ ಓದೋದಿದೆ, ಒಂದ್ ಅರ್ಧ ಗಂಟೆ ಅಷ್ಟೇ ಬಂದ್ಬಿಡ್ತೀನಿ ಅಂತ ಅವ್ರು ಕರೆದ್ರು. ಅವ್ರ ಮಾ ಅವ್ರಿಗೆ ಉತ್ತರ ಕೊಡದೆ ತನ್ನ ರೂಮಿಗೆ ಬಂದ್ಬಿಟ್ಟ.
ಆಗ ಸುಧಾ, ಅದೆಷ್ಟು ಓದ್ತಾನೋ, ಅಜ್ಜಿ ಊರಲ್ಲಿದ್ದಾಗ ಅವರು ನಮ್ಮನೆಯಲ್ಲಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನೋನು. ಆದರೆ ಅಜ್ಜಿ ಮನೆಗೆ ಬಂದಾಗ ಅವ್ರ ಕಡೆ ಸ್ವಲ್ಪನೂ ಗಮನ ಕೊಡೋದಿಲ್ಲ, ಎಂಥ ಹುಡುಗಾನೋ ಅಂತ ಅನ್ಕೊಂಡು ಸುಮ್ಮನೆ ಆದ್ರು. ಆಗ ಬಾಂಧವ್ಯ, ಆಂಟಿ ಅವನಿಗೇನೋ ಓದೋದಿರಬೇಕು, ಸಂಜೆ ಸ್ಕೂಟಿ ಕಲ್ಸೋದಕ್ಕೆ ಹೋದಾಗ್ಲೂ ಬೇಗ ಹೋಗೋಣ ನಾನು ಓದ್ಕೋಬೇಕು ಅಂತ ಹೇಳೇ ಕರ್ಕೊಂಬಂದ ಅಂತ ಅವನ್ ಪರವಹಿಸಿದ್ಲು. ಇತ್ತ ರೂಮಿಗೆ ಬಂದ ಉಲ್ಲಾಸ್ ತಕ್ಷಣವೇ ಬಾಂಧವ್ಯಳ ಡೈರಿ ಹಿಡಿದು ಕೂತ್ಕೊಂಡ. ಈಗ ಎಲ್ಲವನ್ನೂ ಓದದೆ ಅವಳು ಹೈಲೈಟ್ ಮಾಡಿ ಬರೆದಿದ್ದ ಕೆಲವು ಪೇಜ್ಗಳನ್ನು ಮಾತ್ರ ಗಮನಿಸಿ ಆ ದಿನ ಏನೋ ಮುಖ್ಯವಾದದ್ದೇ ನಡೆದಿದೆ ಅಂತ ಅನ್ಕೊಂಡು ಆ ಪೇಜ್ನ ಮಾತ್ರ ಓದೋದಕ್ಕೆ ಶುರು ಮಾಡ್ದ. ಇಂಜಿನಿಯರಿಂಗ್ ಸೇರಿದ ಪ್ರಾರಂಭದ ದಿನಗಳಲ್ಲಿ ಇವಳ ಅಜ್ಜಿ ಸಾವಿತ್ರಿ ತೀರಿಕೊಂಡಾಗ ಆದ ಬೇಸರ ನೋವನ್ನೆಲ್ಲ ಆ ಡೈರಿನಲ್ಲಿ ಬರೆದಿದ್ಲು. ಆ ಪುಟಗಳು ಅವಳಿಗೆ ಅಜ್ಜಿಯ ಮೇಲಿದ್ದ ಪ್ರೀತಿಯನ್ನ ಎತ್ತಿ ತೋರಿಸ್ತಾ ಇದ್ವು. ಅವಳು ಉಲ್ಲಾಸ್ನನ್ನು ಕಾಲೇಜಿನಲ್ಲಿ ನೋಡಿದ್ದು, ಅವನ ಬಗ್ಗೆ ತಿಳ್ಕೊಳ್ಬೇಕು ಅಂತ ಕುತೂಹಲದಿಂದ ಅವಳು ಮಾಡ್ಕೊಳ್ತಾ ಇದ್ದ ಫಜೀತಿಗಳನ್ನೆಲ್ಲ ಓದಿ ಒಬ್ನೇ ನಗ್ತಾ ಇದ್ದ. ಬಾಗ್ಲು ತಟ್ಟಿದ ಶಬ್ದ ಕೇಳಿ ಬೆಚ್ಚಬಿದ್ದವನು ಬೇಗನೆ ಡೈರಿನ ಬೆಡ್ ಕೆಳಗಡೆ ಇಟ್ಟು ಸಿಕ್ಕಿದ ಪುಸ್ತಕನ ಕೈಗೆತ್ಕೊಂಡು ಡೋರ್ ಓಪನ್ ಮಾಡೋದಕ್ಕೆ ಅಂತ ಹೋದ. ಊಟ ಮುಗಿಸಿ ರೂಮಿಗೆ ಬಂದ ವಿಶ್ವಾಸ್, ಯಾಕೋ ಅಣ್ಣ ಡೋರ್ ಲಾಕ್ ಮಾಡ್ಕೊಂಡಿದ್ಯಾ, ನಾನು ಬರ್ತೀನಿ ಅಂತ ಗೊತ್ತಿರ್ಲಿಲ್ವಾ ಅಂತ ಅಂದ. ಆಗ ಉಲ್ಲಾಸ್, ನನ್ನ ರೂಮ್ನಲ್ಲಿದ್ದಾಗ ಡೋರ್ ಲಾಕ್ ಮಾಡ್ಕೊಳ್ಳೋದು ಅಭ್ಯಾಸ ಆಗ್ಬಿಟ್ಟಿತ್ತು, ಅದಕ್ಕೆ. ಏನಾಯ್ತು ಇವಾಗ, ನೀನು ತಟ್ಟಿದ ತಕ್ಷಣ ನಾನು ಡೋರ್ ಓಪನ್ ಮಾಡಿದೆ ಅಲ್ವಾ ಅಂತ ಅಂದ. ಆಗ ವಿಶ್ವಾಸ್, ಸರಿ ಸರಿ ನಂಗೆ ತುಂಬಾ ನಿದ್ರೆ ಬರ್ತಿದೆ, ಮಲಗ್ತೀನಿ, ಲೈಟ್ ಆಫ್ ಮಾಡು ಅಂತ ಅಂದ. ಆಗ ಉಲ್ಲಾಸ್, ಇಷ್ಟು ಬೇಗ ಮಲ್ಕೋತೀಯಾ, ಓದೋದಿಲ್ವಾ ಅಂತ ಕೇಳ್ದ. ಶುರುವಾಯ್ತು ಅಂತ ಗೊಣಗದ ವಿಶ್ವಾಸ್, ದಿನ ಓದೋದಿಲ್ವಾ, ಒಂದಿನ ಮಲ್ಕೊಂಡ್ರೆ ಏನ್ ತಪ್ಪು, ನೀನ್ ಬೇಕಿದ್ರೆ ಓದ್ಕೋ, ನಾನು ಮಲ್ಕೋತೀನಿ ಅಂತ ಹೇಳಿ ತಲೆ ತುಂಬ ಬೆಡ್ಶೀಟ್ ಸುತ್ಕೊಂಡು ಮಲ್ಕೊಂಬಿಟ್ಟ. ಅವನನ್ನು ಬೈದು ಎಬ್ಬಿಸಬೇಕು ಅಂತ ಅಂದ್ಕೊಂಡ ಉಲ್ಲಾಸ್. ಆದ್ರೆ ತಾನು ಓದ್ತಾ ಇದ್ದ ಬಾಂಧವ್ಯಳ ಡೈರಿ ನೆನಪಾಗಿ ಇವನು ಮಲ್ಕೊಂಡ್ರೆ ಒಳ್ಳೇದು ಅಂತ ಅನ್ಕೊಂಡು ಅವನ್ ನಿದ್ರೆ ಹೋಗ್ಲಿ ಅಂತ ಕಾಯ್ತಾ ಇದ್ದ. ಮತ್ತೆ ಏನೋ ಯೋಚನೆ ಮಾಡ್ತಾ ಇದ್ದವನು, ಹೌದು, ನಾನ್ಯಾಕೆ ಬಾಂಧವ್ಯ ಡೈರಿ ಓದೋದಿಕ್ಕೆ ಅಷ್ಟೆಲ್ಲ ಇಂಟ್ರೆಸ್ಟ್ ತೋರಿಸ್ತಾ ಇದ್ದೀನಿ, ಅವಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಾನ್ಯಾಕೆ ಇಷ್ಟು ಇಂಟ್ರೆಸ್ಟ್ ತೋರಿಸ್ತಾ ಇದ್ದೀನಿ, ನನ್ನ ಕ್ಲಾಸ್ಮೇಟ್ ಅನ್ನೋ ಕಾರಣಕ್ಕ ಅಥವಾ ಅವಳ ಡೈರಿನಲ್ಲಿ ನನ್ನ ಬಗ್ಗೆ ಏನ್ ಬರ್ದಿದ್ದಾಳೆ ಅನ್ನೋ ಕುತೂಹಲಕ್ಕ? ಎಷ್ಟೇ ಕ್ಲೋಸ್ ಫ್ರೆಂಡ್ ಆದ್ರೂ ಬೇರೆಯವರ ಡೈರಿ ಓದೋದು ತಪ್ಪು ಅಂತ ಗೊತ್ತಿರೋ ನಾನ್ಯಾಕೆ ಹೀಗೆ ಮಾಡ್ತಾ ಇದ್ದೀನಿ? ಅವಳ ಲೈಫ್ಗೆ ನಾನು ಎಂಟ್ರಿ ಆಗೋದಕ್ಕೂ ಮುಂಚೆ ಮುಂಚೆ ಅವಳು ಹೇಗಿದ್ಲು ಅಂತ ತಿಳ್ಕೊಂಡು ನನಗೇನು ಪ್ರಯೋಜನ? ಅದನ್ನೆಲ್ಲ ಕೇಳಿದ್ರೆ ಅವಳೇ ಹೇಳ್ತಾಳೆ ನನ್ನ ಬಗ್ಗೆ ಏನ್ ಬರ್ದಿದ್ದಾಳೆ ಅನ್ನೋದನ್ನೆಲ್ಲ ಓದಿದ್ನಲ್ಲ, ಮತ್ತೆ ಬೇರೆದೆಲ್ಲ ಓದೋ ಆಸೆ ಆದ್ರೂ ಯಾಕೆ ಅಂತ ಯೋಚನೆ ಮಾಡ್ತಾ ಇದ್ದವನು ಮತ್ತೆ ಬಾಗಿಲು ಬಡಿದ ಶಬ್ದ ಕೇಳಿ ಎಚ್ಚೆತ್ತು, ಬಹುಶಃ ಈಗ ಬಂದಿರೋದು ಬಾಂಧವ್ಯ ಇರಬಹುದು ಅಂತ ಅಂದ್ಕೊಂಡು ಬಾಗಿಲು ತೆರೆದ. ಅವನ ಎಣಿಕೆಯಂತೆ ಅಲ್ಲಿ ಬಾಂಧವ್ಯ ಇರಲಿಲ್ಲ, ಬದಲಿಗೆ ಸುಧಾ ನಿಂತಿದ್ರು. ಸಂಜೆಯಿಂದ ನೋಡ್ತಾ ಇದ್ದೀನಿ, ಯಾಕೋ ಡಲ್ ಆಗಿದ್ಯಾ? ಊಟ ಮಾಡಿ ಬಂದವನೇ ಯಾರ ಜೊತೆನೂ ಮಾತಾಡದೆ ಆಮೇಲೆ ಬರ್ತೀನಿ ಅಂತ ರೂಮಿಗೆ ಬಂದ್ಬಿಟ್ಟೆ, ಏನಾಯ್ತು, ಅಜ್ಜಿ ಜೊತೆನೂ ಸರಿಯಾಗಿ ಮಾತಾಡ್ಲಿಲ್ಲ ಅಂತ ಕೇಳಿದ್ರು ಸುಧಾ ಕಾಳಜಿಯಿಂದ. ಆಗ ಉಲ್ಲಾಸ್, ಅಯ್ಯೋ ಏನಿಲ್ಲ ಅಮ್ಮ, ಸ್ವಲ್ಪ ಓದೋದಿತ್ತು ಅದಕ್ಕೆ ಬಂದೆ, ಇರು ಬರ್ತೀನಿ ಅಂತ ಕೆಳಗಿಳಿದು ಬಂದು ಅಜ್ಜಿ ಜೊತೆ ಮಾತಾಡೋದಕ್ಕೆ ಹೋದ.
ಬಾಂಧವ್ಯ ಅಜ್ಜಿ ಜೊತೆನೆ ಮಾತಾಡ್ತಾ ಕುಳ್ತಿರೋದನ್ನ ಕಂಡು ಅಜ್ಜಿಗೆ ನಿದ್ರೆ ಮಾಡೋಕ್ ಬಿಡದೆ ತಲೆ ತಿಂತಾ ಇದ್ದೀಯಾ ಅಂತ ರೇಗಿಸ್ದ. ಆಗ ಬಾಂಧವ್ಯ, ನೀನಂತೂ ಅಜ್ಜಿ ಜೊತೆ ಮಾತಾಡಲ್ಲ, ನಾನ್ ಮಾತಾಡಿದ್ರೂ ಬೈತೀಯ, ಅವ್ರಿಗೆ ಬೋರ್ ಆಗಲ್ವಾ ಅಂತ ಹೇಳಿದ್ಲು. ಅವಾಗ ಉಲ್ಲಾಸ್, ನಾನಿವಾಗ ಬಂದಿದ್ದೆ ಅಜ್ಜಿ ಜೊತೆ ಮಾತಾಡೋಕೆ ಅಂತ ಅಜ್ಜಿನ ತಬ್ಕೊಂಡು, ಅಜ್ಜಿ ಏನ್ ಮಾಡ್ತಿದ್ದೆ, ಇವಳ ತಲೆಗೆ ಯಾವ್ದಾದ್ರೂ ಹುಳ ಬಿಟ್ಲಾ ಅಂತ ಕೇಳ್ದ. ಆಗ ಗೌರಮ್ಮ, ನೀನು ಓದ್ಕೋಬೇಕು ಅಂತ ಹೋದೆ, ನಿನ್ ತಮ್ಮ ನಿದ್ರೆ ಬರ್ತಿದೆ ಅಂತ ಹೋದ, ನಂಗೊಬ್ಳಿಗೆ ಬೇಜಾರಾಗ್ತಿತ್ತು, ಅದಕ್ಕೆ ಪುಟ್ಟಿ ನಂಗೆ ಬೇಜಾರಾಗುತ್ತೆ ಅಂತ ಅವಾಗಿಂದ ಇಲ್ಲೇ ಕೂತಿದ್ದಾಳೆ, ಇವಾಗ ದೊಡ್ಡದಾಗಿ ಬಂದ್ಬಿಟ್ಟ ಅಜ್ಜಿ ಅಂತ, ಹೋಗೋ ಅಂತ ಗೌರಮ್ಮ ಹುಸಿ ಕೋಪದಿಂದ ಉಲ್ಲಾಸ್ನ ಗದರಿದ್ರು. ಆಗ ಉಲ್ಲಾಸ್, ಅಜ್ಜಿ ಇವಳ ಜೊತೆ ಮಾತಾಡಿ ಮಾತಾಡಿ ನೀನು ಇವಳ ಥರನೇ ಆಡೋಕೆ ಸ್ಟಾರ್ಟ್ ಮಾಡಿದ್ರೆ ಕಷ್ಟ ಅಂತ ನಾನು ಬಂದೆ, ಏನ್ ಮಾಡ್ತಾ ಇದ್ರಿ ಇಬ್ರು ಅಂತ ಮಾತಾಡೋದಕ್ಕೆ ಶುರು ಮಾಡ್ದ. ಆಗ ಗೌರಮ್ಮನವರು, ಸುಮ್ಮನೆ ಇರೋ, ಎಷ್ಟು ಮುದ್ದಾಗಿ ಮಾತಾಡ್ತಾಳೆ, ಅವಳನ್ನ ಆಡ್ಕೋತೀಯಾ ಅಂತ ಬೈದ್ರು. ಆಗ ಇಬ್ರು ಒಂದು ಸ್ವಲ್ಪ ಹೊತ್ತು ಮಾತಾಡಿದಾಗ ಬಾಂಧವ್ಯ ಕೂಡ ಅವ್ರ ಜೊತೆಗೆ ಕೂತಿದ್ಲು. ಸ್ವಲ್ಪ ಹೊತ್ತಾದ್ಮೇಲೆ ಗೌರಮ್ಮನವರು, ಸರಿ ಲೇಟ್ ಆಯ್ತು, ಹೋಗಿ ಮಲ್ಕೊಳ್ಳಿ, ನನಗೂ ನಿದ್ರೆ ಬರ್ತಿದೆ ಅಂತ ಹೇಳಿದ್ರು. ಅಜ್ಜಿಗೆ ಗುಡ್ ನೈಟ್ ಹೇಳಿದ ಇಬ್ರು ತಮ್ಮ ತಮ್ಮ ರೂಮ್ ಕಡೆ ಬಂದ್ರು. ಬಾಂಧವ್ಯ ಓದೋದನ್ನ ಕಂಡ ಉಲ್ಲಾಸ್, ಏನಿವಳು ಡೈರಿ ಕೇಳ್ಕೊಂಡು ಬರಲೇ ಇಲ್ವಲ್ಲ, ಅಜ್ಜಿ ಬಂದ್ಮೇಲೆ ಡೈರಿ ಬರೆಯೋ ಅಭ್ಯಾಸನ ಬಿಟ್ಬಿಟ್ಟಿದ್ದಾಳ ಹೇಗೆ ಅಂತ ಮನಸ್ಸಿನಲ್ಲಿ ಯೋಚನೆ ಮಾಡಿಕೊಂಡು ಈಗ ಒಳಗಡೆ ಇರೋ ಡೈರಿನ ಓದ್ಲಾ ಬೇಡ್ವಾ ಅಂತ ಯೋಚನೆ ಮಾಡಿಕೊಂಡು ಮತ್ತೆ ತನ್ನ ರೂಮಿಗೆ ಬಂದ. ಹಾಗಾದ್ರೆ ಉಲ್ಲಾಸ್ ಅವಳ ಡೈರಿನ ಮತ್ತೆ ಓದ್ತಾನೆ ಅಂತ ಅನ್ಸುತ್ತಾ? ಆಗ ಬಾಂಧವ್ಯ ಏನ್ ಮಾಡ್ತಾಳೆ, ಅವಳಿಗೆ ಅವನು ಡೈರಿ ಓದಿದ್ದಾನೆ ಅಂತ ಗೊತ್ತಾಗುತ್ತಾ? ಇದನ್ನೆಲ್ಲ ತಿಳ್ಕೋಬೇಕು ಅಂತ ಅಂದ್ರೆ ಮುಂದಿನ ಅಧ್ಯಾಯದ ನಿರೀಕ್ಷೆಯಲ್ಲಿ. ಹಾಗೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಕೊಟ್ಟು ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಿಳಿಸೋದನ್ನು ಮರಿಬೇಡಿ. ಹಾಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.